ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ದಶರಥ ತನ್ನ ಮಗನಾಗಿರುವ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಾಡುವ ನಿರ್ಧಾರವನ್ನು ತಗೊಂಡಾಗಿದೆ. ಜೊತೆಗೆ ಬೇರೆ ರಾಜರುಗಳು, ಪ್ರಜೆಗಳು ಎಲ್ಲರೂ ಇದ್ದಾರೆ, ವಸಿಷ್ಠರಿದ್ದಾರೆ, ವಾಮದೇವರಿದ್ದಾರೆ, ಮಂತ್ರಿಗಳಿದ್ದಾರೆ, ಎಲ್ಲರೂ ಒಪ್ಪಿಗೆ ಕೊಟ್ಟಾಗಿದೆ. ಬಹಳ ಖುಷಿಯಾಗುತ್ತೆ ದಶರಥನಿಗೆ. ನೀವು ಸರ್ವಸಮ್ಮತಿಯಿಂದ ಒಪ್ಪಿಗೆಯನ್ನು ಕೊಟ್ಟಿದ್ದು ನನಗೆ ಸಂತೋಷ ಅಂತ ಹೇಳ್ತಾ ಮುಂದಿನ ಕಾರ್ಯ ಏನು ಮಾಡಬೇಕಲ್ಲ ಅದಕ್ಕೆ ಹೊರಡ್ತಾನೆ. ದಶರಥ ಹೇಳ್ತಾನೆ, ಇದು ಚೈತ್ರ ಮಾಸ. ಚೈತ್ರ ಮಾಸದಲ್ಲಿ ವನಸಿರಿ ಎಲ್ಲ ತುಂಬಿಕೊಂಡಿರುವಂತಹ ಕಾಲ, ಪ್ರಕೃತಿ ಅನ್ನೋದು ಅತ್ಯಂತ ಸೊಬಗಿನಿಂದ ಇರುವಂತಹ ಕಾಲ. ಈ ಮಾಸ, ಈ ಚೈತ್ರ ಮಾಸ ಅನ್ನೋದು ಶ್ರೀರಾಮನ ಜನ್ಮ ಮಾಸವೂ ಹೌದು. ಹಾಗಾಗಿ ಇದೇ ಪ್ರಶಸ್ತವಾದ ಕಾಲ ರಾಮನ ಪಟ್ಟಾಭಿಷೇಕಕ್ಕೆ ಅಂತ ನನಗನ್ಸುತ್ತೆ ಅನ್ನುವಾಗ ಎಲ್ಲರೂ ಜಯತು ಶ್ರೀರಾಮ ಅಂತ ಹೇಳಿ ಹರ್ಷೋದ್ಗಾರವನ್ನು ಮಾಡ್ತಾರೆ. ಸಿದ್ಧತೆ ಶುರುವಾಗುತ್ತೆ ಯುವರಾಜನ ಪಟ್ಟಾಭಿಷೇಕಕ್ಕೆ. ಈಗ ನಮ್ಮ ಮನೆಗಳಲ್ಲಿ ಮದುವೆ ಅಥವಾ ನಿಶ್ಚಿತಾರ್ಥ ಅಂತ ಇನ್ನೊಂದು ವಾರದಲ್ಲೇ ಮುಹೂರ್ತ ಇದೆ ಮಾಡಿಬಿಡೋಣ ಅಂತಂದರೆ ಅಯ್ಯಯ್ಯೋ ಒಂದು ವಾರನ ಒಂದು ತಿಂಗಳ ಹಿಂಗೆ ಭಯ ಆಗ್ಬಿಡುತ್ತೆ. ಆದರೆ ಅಲ್ಲಿ ಆ ಥರ ಅಲ್ಲ, ಅವರ ಏನು ವ್ಯವಸ್ಥೆಗಳಿದೆಯಲ್ಲ, ಸಮರ್ಥ ತಂಡ ಇದೆ, ಹಾಗಾಗಿ ತಯಾರಾಗ್ತಾರೆ ಅವರು ಬೇಗ. ಇಲ್ಲಿ ಈಗ ದಶರಥ ಕೇಳ್ತಾನೆ ವಸಿಷ್ಠರ ಬಳಿಯಲ್ಲಿ, ಒಂದು ಪಟ್ಟಾಭಿಷೇಕ ಆಗೋವಾಗ ಅದರ ಹಿಂದಿನ ಪೂರ್ವಾಂಗ ಕರ್ಮಗಳು ಅಂತ ಒಂದಷ್ಟಿರುತ್ತೆ, ಒಂದಷ್ಟು ವಿಧಿಗಳು, ವ್ರತಗಳು ಆಚರಣೆ ಮಾಡುವಂಥದ್ದು. ಈಗ ಏನು ಮಾಡಬೇಕು, ಮುಂದಿನ ತಯಾರಿ ಏನು, ಆಮೇಲೆ ಏನು ಸಾಮಗ್ರಿಗಳು, ಒಂದಷ್ಟು ಉಪಕರಣಗಳು, ಸಲಕರಣೆಗಳೆಲ್ಲ ಬೇಕಲ್ಲ, ಅದು ಏನು ಅನ್ನೋದನ್ನು ತಿಳಿಸಿ ಅಂತ ವಸಿಷ್ಠರಿಗೆ ಹೇಳಿದಾಗ ವಸಿಷ್ಠರು ಒಂದಷ್ಟು ಪಟ್ಟಿಯನ್ನು ಕೊಡ್ತಾರೆ. ಅದನ್ನು ಹೇಗಿದೆ ಆ ಪಟ್ಟಿ, ಆ ವಿವರಣೆಗಳಿದೆಯಲ್ಲ, ಒಂದು ಪಟ್ಟಾಭಿಷೇಕ ಆಗಬೇಕು ಅಂತಂದರೆ ಅದರ ಹಿಂದೆ ಬೇಕಾಗಿರುವಂತಹ ಸಾಮಗ್ರಿಗಳೇ ನಮಗೆ ಗೊತ್ತಿಲ್ಲ ಅಂಥದ್ದು ವಿಚಾರಗಳೇ. ಹಾಗಾಗಿ ಆ ಕುತೂಹಲಕಾರಿಯಾದ ಸಂಗತಿಯನ್ನು ಹಾಗೆ ವಿಶೇಷವಾದ ವಿಚಾರವನ್ನು ತಿಳಿಸೋಣ ಅಂತ ಆ ಪಟ್ಟಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ವಸಿಷ್ಠರು ಹೇಳ್ತಾರೆ, ಸುವರ್ಣವೇ ಮೊದಲಾದ ದಾನಯೋಗ್ಯವಾದಂತಹ ಲೋಹಗಳು, ಅಂದರೆ ಏನೇನೋ ಕೊಟ್ಬಿಡೋಕ್ಕಾಗಲ್ಲ ದಾನಕ್ಕೆ ಲೋಹಗಳನ್ನು. ಹಾಗೆ ನವರತ್ನಗಳು, ಪೂಜಾ ದ್ರವ್ಯಗಳು, ಉಪಹಾರಗಳು, ಸುಗಂಧಮಯವಾದ ಬಿಳಿಯ ಹೂಗಳಿಂದ ಕಟ್ಟಿದ ಮಾಲಿಕೆಗಳು, ಭತ್ತದ ಅರಳು, ಜೇನುತುಪ್ಪ, ನೆನೆಸಿ ಒಣಗಿಸಿರುವ ಅಂಚುಗಳಿರುವ ನೂತನ ವಸ್ತ್ರಗಳು, ರಥ, ಎಲ್ಲ ಆಯುಧಗಳು, ಚತುರಂಗ ಬಲ, ಶುಭ ಲಕ್ಷಣವಿರುವ ಆನೆ, ಬಿಳಿಯ ಚಾಮರ, ಬೀಸಣಿಗೆ, ಧ್ವಜ, ಶ್ವೇತಛತ್ರ, ಅಗ್ನಿಯಂತೆ ಪ್ರಕಾಶಮಾನವಾದ ನೂರು ಚಿನ್ನದ ಕೊಡಗಳು, ಚಿನ್ನದ ಆಭರಣಗಳಿಂದ ಅಲಂಕೃತವಾದ ಕೋಡುಗಳುಳ್ಳ ಎತ್ತು, ಉಗುರುಗಳಿಂದ ಯುಕ್ತವಾದ ಹುಲಿಯ ಚರ್ಮ, ಇವೆಲ್ಲದೂ ಕೂಡ ಪ್ರಾತಃ ಕಾಲದಲ್ಲಿ ಬೆಳಿಗ್ಗೆ ಆಗ್ತಾ ಇದ್ದ ಹಾಗೇನೆ ಯಜ್ಞಶಾಲೆಯಲ್ಲಿ ಇರಲಿ ಅನ್ನೋದನ್ನು ಹೇಳ್ತಾರೆ. ಹಾಗೆ ayodhya ನಗರಿ ಅನ್ನೋದೇ ಸದಾಕಾಲ ನಳನಳಿಸ್ತಾ ಇರುವಂತಹ ನಗರಿ. ಹಿಂದೆ ವಿವರಗಳು ಬಂದಿದೆ ayodhya ನಗರಿ ಹೇಗಿದೆ ಅಂತ. ಇನ್ನು ಯುವರಾಜನ ಪಟ್ಟಾಭಿಷೇಕ, ರಾಮನ ಪಟ್ಟಾಭಿಷೇಕ ಅಂದರೆ ಕೇಳಬೇಕೆ, ಹೇಳ್ತಾರೆ ವಸಿಷ್ಠರು. ಮಹಾದ್ವಾರಗಳನ್ನು, ಅಂತಃಪುರದ ಬಾಗಿಲುಗಳನ್ನು, ಅರಮನೆಯನ್ನು, ಹಾಗೆ ಬೀದಿ ಬೀದಿಗಳನ್ನು, ದೇವಸ್ಥಾನದ ಬಾಗಿಲುಗಳನ್ನು, ಇಡೀ ಸಂಪೂರ್ಣ ದೇವಸ್ಥಾನಗಳು, ಪ್ರತಿ ಮನೆ ಮನೆಗಳು ಕೂಡ ಹೂವಿನಿಂದ ಅಲಂಕೃತವಾಗಲಿ. ಇಡೀ ಅರಮನೆಯನ್ನ ಚಂದನ ಹೂಮಾಲೆಗಳಿಂದ ಅಲಂಕರಿಸಿ, ಆಮೇಲೆ ಹಾಲು ಮೊಸರುಗಳಿಂದ ಒಡಗೂಡಿದಂತಹ ವಿಶಿಷ್ಟವಾದ ಅನ್ನವನ್ನು ಉಣಬಡಿಸಿ, ಸಾಕು ಸಾಕು ಅಂತ ಹೇಳೋ ತನಕ ದ್ವಿಜರಿಗೆ ಉಣಬಡಿಸಿ, ಹಾಗೆ ಅವರಿಗೆ ಬೇಕಾದಷ್ಟು ದಾನ ಧರ್ಮ ದಕ್ಷಿಣೆಗಳನ್ನು ಕೊಡಿ, ತುಪ್ಪ ಮೊಸರು ಅರಳು ಇವುಗಳನ್ನು ದಕ್ಷಿಣಾ ಸಹಿತವಾಗಿ ದಾನ ಮಾಡಿ. ಬೆಳಿಗ್ಗೆ ಆಗ್ತಾ ಇದ್ದ ಹಾಗೆ ಪಟ್ಟಾಭಿಷೇಕಾಂಗವಾದ ಸ್ವಸ್ತಿ ವಾಚನ ಕೂಡ ಆಗಬೇಕು. ಬ್ರಾಹ್ಮಣರನ್ನು ಆಹ್ವಾನಿಸಿ ಅವರಿಗೆ ಕುಳಿತುಕೊಳ್ಳೋದಕ್ಕೆ ಆಸನಗಳನ್ನು ಸಿದ್ಧಪಡಿಸಿ, ಎಲ್ಲ ಕಡೆ ರಾಷ್ಟ್ರಧ್ವಜಗಳು ಹಾರಾಡೋ ಹಾಗೆ ಆಗಲಿ, ಪತಾಕೆಗಳನ್ನು ಹಾರಾಡಿಸಿ, ಹೀಗೆ ರಾಜಮಾರ್ಗದುದ್ದಕ್ಕೂ ನೀರನ್ನು ಚಿಮುಕಿಸಿ, ನರ್ತಕರು ಗಾಯಕರನ್ನ ಕರೆಸಿ, ಹಾಗೆ ಭಕ್ಷ್ಯ ಸಹಿತವಾದ ಎಲ್ಲ ಆಹಾರ ಪದಾರ್ಥಗಳು ನೈವೇದ್ಯಕ್ಕೋಸ್ಕರ ಎಲ್ಲ ಕಡೆಯಲ್ಲಿ ಇರಲಿ. ಹಾಗೆಯೇ ಸೈನಿಕರನ್ನ ಕರೆಸಿ ಅಂತ ಹೇಳ್ತಾರೆ. ಅಂದರೆ ಶೂರರಾದ ಪರಾಕ್ರಮ ಪರಾಕ್ರಮಿಗಳಾಗಿರುವಂತಹ ಸೈನಿಕರು ತಮ್ಮ ಏನು ಆಯುಧಗಳೆಲ್ಲ ಇರುತ್ತಲ್ಲ ಅದನ್ನು ಹಿಡ್ಕೊಂಡು ಅರಮನೆಯ ಒಳಗಡೆ ಪ್ರವೇಶ ಮಾಡಲಿ ಅನ್ನುವ ವಿವರಗಳನ್ನೆಲ್ಲ ವಸಿಷ್ಠರು ಕೊಡ್ತಾರೆ. ಅದಕ್ಕೆ ತಕ್ಕನಾಗಿ ತಯಾರಿ ಮಾಡೋದಕ್ಕೋಸ್ಕರ ಸುಮಂತ್ರ ಹಾಗೆ ಬೇರೆ ಮಂತ್ರಿಗಳು ಕೂಡ ಸಿದ್ಧರಾಗ್ತಾರೆ. ದಶರಥ ಈಗ ರಾಮನಿಗೆ ವಿಚಾರ ಗೊತ್ತಿಲ್ಲ ಅಲ್ವಾ, ಇವರೆಲ್ಲ ಸಂಭ್ರಮದಿಂದ ಇದ್ದಾರೆ. ರಾಮನನ್ನ ಕರೆತರೋದಕ್ಕೋಸ್ಕರ ಸುಮಂತ್ರನನ್ನ ಕಳಿಸ್ತಾರೆ ದಶರಥ. ಸುಮಂತ್ರ ರಾಮನನ್ನ ಕರ್ಕೊಂಡು ಬರೋಕ್ಕೆ ಹೋಗ್ತಾನೆ. ರಥದಲ್ಲಿ ಕರ್ಕೊಂಡು ಬರುವಾಗ ದಶರಥ ತನ್ನ ಉಪ್ಪರಿಗೆಯಲ್ಲಿ ನಿಂತು ರಾಮ ಅಲ್ಲಿ ರಥದಲ್ಲಿ ಬರೋದನ್ನ ನೋಡ್ತಾನಂತೆ. ಆ ಚಿತ್ರಣ ಬಹಳ ಚೆನ್ನಾಗಿದೆ ರಾಮಾಯಣದಲ್ಲಿ. ಶ್ರೀರಾಮ ಸೌಂದರ್ಯದಲ್ಲಿ ಗಂಧರ್ವ ರಾಜನಾಗಿರುವಂತಹ ಚಿತ್ರರಥನಿಗೆ ಸಮನಾಗಿದ್ನಂತೆ. ಆತನ ರೂಪ ಲಾವಣ್ಯ ಗುಣ ವಿಶೇಷಗಳು ಏನು ಅನ್ನೋದನ್ನ ಹೇಳಾಗಿದೆ. ದಶರಥ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಮಗನನ್ನ. ಅತ್ಯಂತ ಸುಂದರ ರೂಪಿನ ನೀಳಕಾಯನಾದಂತಹ ಶ್ರೀರಾಮ ಚೆಲುವ. ಎಂತಹ ಚೆಲುವ ಅಂತಂದರೆ ಅದಕ್ಕೊಂದು ಪ್ರಯೋಗ ಮಾಡ್ತಾರೆ. ಪುರುಷರೇ ಆತನ ಸೌಂದರ್ಯವನ್ನ ನೋಡಿ ಮನಸೂರೆಗೊಳ್ಳುತ್ತಾ ಇದ್ರಂತೆ. ಇಂತಹದ್ದೇ ಇನ್ನೊಂದು ವಿವರಣೆ ಎಲ್ಲಿ ಬರುತ್ತೆ ಅಂದರೆ ದ್ರೌಪದಿಯು ಕೂಡ ಹಾಗೆ ಇದ್ಲಂತೆ. ದ್ರೌಪದಿಯ ಸೌಂದರ್ಯ ಎಂಥದ್ದು ಅಂತಂದರೆ ಸ್ವತಃ ಸ್ತ್ರೀಯರೇ ಆಕೆಯನ್ನು ನೋಡಿ ಇಷ್ಟಪಡುವ ಹಾಗೆ ಆಗ್ತಾ ಇತ್ತು ಅಂತ. ಅಂದರೆ ಈಗ ಸಾಮಾನ್ಯ ವಿರುದ್ಧ ಧ್ರುವಗಳು, ಆಪೋಸಿಟ್ ಅಟ್ರಾಕ್ಟ್ಸ್ ಅಂತ ಅಟ್ರಾಕ್ಟ್ಸ್ ಅಂತ ನಾವು ಹೇಳ್ತೀವಲ್ಲ, ಸುಂದರವಾದ ಹೆಣ್ಣೊಬ್ಬಳಿದ್ದಾಗ ಪುರುಷರು ಆಕರ್ಷಿತರಾಗುವಂಥದ್ದು ಸಹಜ. ಆದರೆ ಶ್ರೀರಾಮನ ಸೌಂದರ್ಯ ಎಂಥದ್ದು ಅಂತಂದರೆ ಸ್ವತಃ ಪುರುಷರೇ ಆತನನ್ನು ನೋಡಿ ಮೆಚ್ಕೊಳ್ತಾ ಇದ್ರಂತೆ. ಅಂತಹ ಸೌಂದರ್ಯ. ಆತನನ್ನು ಬಹುಶಃ ಈಗಿನ ಕಾಲ ಬಿಸಿಲಿದೆ, ಈಗ ಬಿಸಿಲ ಕಾಲದಲ್ಲಿ ಧಗೆ ಆಗಿ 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 ಒಂದೊಳ್ಳೆ ಮಳೆ ಬಂದರೆ ಹೇಗಿರುತ್ತಲ್ಲ, ರಾಮನನ್ನು ನೋಡ್ತಾ ಇದ್ರೆ ಹಾಗನಿಸ್ತಾ ಇತ್ತಂತೆ. ಅವನನ್ನು ನೋಡ್ತಾ ಇದ್ರೆ ಒಳ್ಳೆ ತಂಪಾದ ಭಾವ. ಅಂತಹ ಶ್ರೀರಾಮನನ್ನು ದಶರಥ ಕೂಡ ಮಗ, ಅಷ್ಟು ಪ್ರೀತಿಯ ಮಗ, ಎಲ್ಲರೂ ಮೆಚ್ಚಿಕೊಳ್ಳುವಂತಹ ರಾಮನ ದಶರಥನು ಹಾಗೆ ನೋಡ್ತಾ ನೋಡ್ತಾ ಕಣ್ಣು ತುಂಬಿಸಿಕೊಳ್ಳೋದು, ಮನ ತುಂಬಿಸಿಕೊಳ್ಳೋದು ಅಂತ ಹೇಳ್ತೀವಲ್ಲ, ಹಾಗೆ ನೋಡ್ತಾ ನಿಂತು ಬಿಡ್ತಿದ್ನ ನಿಂತು ಬಿಟ್ಟಿದ್ದಾನೆ ಈಗ ದಶರಥ. ಎಲ್ಲಿ ಉಪ್ಪರಿಗೆಯಲ್ಲಿ ರಥದಿಂದ ಇಳ್ಕೊಂಡು ಬರ್ತಾ ಇದ್ದಾನೆ ರಾಮ. ಸರಿ, ರಾಮ ಹತ್ತಿ ಮೇಲೆ ಬರ್ತಾನೆ. ಅದು ಕೈಲಾಸ, ಸ್ವತಃ ಕೈಲಾಸ ಪರ್ವತದಂತಿದ್ದ, ಶಿವನ ಕೈಲಾಸ ಪರ್ವತದಂತಿದ್ದ ಅರಮನೆ ಅಂತಹ ವಿವರಣೆ ಬರುತ್ತೆ. ಅದನ್ನು ಹತ್ಕೊಂಡು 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 ರಾಮ ದಶರಥ ಇದ್ದಲ್ಲಿಗೆ ಬಂದು ನಮಸ್ಕರಿಸ್ತಾನೆ. ನಮಸ್ಕರಿಸಿದಾಗ ಪ್ರೀತಿಯಿಂದ ದಶರಥ ಬರಮಾಡ್ಕೊಂಡು ಅವನೇನು ಅಂಜಲಿ ಹಸ್ತ ಹೀಗೆ ಕೈ ಮುಗಿದು ನಿಂತಿರ್ತಾನಲ್ಲ, ಆ ಕೈಯನ್ನು ಹಿಡಿದು ಬರಸೆಳೆದು ಆತನ ನೆತ್ತಿಯನ್ನು ಆಘ್ರಾಣಿಸಿ, ಚಿಕ್ಕ ಮಗುವಿಗೆ ನಾವು ಮಾಡ್ತೀವಲ್ಲ ಹಾಗೆ ನೆತ್ತಿಯನ್ನು ಆಘ್ರಾಣಿಸಿ ಪ್ರೀತಿಯಿಂದ ಬರಮಾಡ್ಕೊಳ್ತಾನೆ ದಶರಥ. ಪಕ್ಕದಲ್ಲಿ ನವರತ್ನ ಖಚಿತವಾದಂತಹ ಸಿಂಹಾಸನ ಇದೆ, ಅದ್ರ ಮೇಲೆ ಕೂತ್ಕೊಳ್ಳೋಕೆ ಹೇಳ್ತಾನೆ. ರಾಮ ಕೂತ್ಕೊಂಡಾಗ ಸ್ವತಃ ಸಿಂಹಾಸನವೇ ಬೆಳಗ್ತಾ ಇತ್ತಂತೆ. ಅದೇ ರ ನವರತ್ನ ಖಚಿತವಾಗಿರುವಂಥದ್ದು, ಆದರೆ ರಾಮನ ಪ್ರಭೆಯಿಂದ ಅದು ಬೆಳಗ್ತಾ ಇತ್ತು. ಅಂತಹ ತೇಜೋಮಯನಾದಂತಹ ರಾಮ. ದಶರಥ ನೋಡ್ತಾನೆ, ನಿಲುಗನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನೇ ನೋಡಿಕೊಂಡಾಗ ಹೇಗೆ ಕಾಣಿಸುತ್ತಲ್ಲ ಅಂತಹ ಪ್ರತಿಬಿಂಬದಂತಿದ್ದ ರಾಮ, ಅಂದರೆ ನೋಡೋದಕ್ಕೆ ದಶರಥನ ಥರನೇ ಇದ್ದ ರಾಮ ಆ ಅನ್ನುವ ವಿಚಾರ ನಮಗಿಲ್ಲಿ ಗೊತ್ತಾಗುತ್ತೆ. ಬೇರೆಲ್ಲೂ ಅದು ಅಷ್ಟಾಗಿ ಬರಲ್ಲ, ದಶರಥನ ಥರನೇ ಇದ್ದ ಅಂತ ಬರಲ್ಲ. ಆದರೆ ಇಲ್ಲಿ ದಶರಥನ ದೃಷ್ಟಿಯಲ್ಲಿ ರಾಮ ಹೇಗೆ ಕಾಣ್ತಿದ್ದ ಅನ್ನುವಾಗ ದಶರಥನ ಹೋಲಿಕೆ ಚೆನ್ನಾಗಿತ್ತು ರಾಮನಲ್ಲಿ ಅನ್ನುವಂಥದ್ದು ಗೊತ್ತಾಗುತ್ತೆ. ತನ್ನ ಥರವೇ ಕಾಣ್ತಾ ಇದ್ದ ಆ ರಾಮನನ್ನು ನೋಡಿ ಈಗ ವಿಚಾರವನ್ನು ಹೇಳೋಕೆ ಶುರು ಮಾಡ್ತಾನೆ ದಶರಥ. ನೀನು ಸ್ವಭಾವಜನ್ಯವಾಗಿ ಬಹಳ ಸದ್ಗುಣಿ, ಒಳ್ಳೆಯವನು, ಹಾಗಾಗಿ ಪ್ರಜೆಗಳು ನಿನ್ನನ್ನು ಬಹಳ ಇಷ್ಟಪಡ್ತಾರೆ. ಪ್ರಜೆಗಳು ಹಾಗೆ ಮಂತ್ರಿಗಳು ಎಲ್ಲರ ಒಮ್ಮತದ ಅಭಿಪ್ರಾಯದ ನಂತರ ನಿನಗೆ ಯುವರಾಜ ಪದವಿಯನ್ನು ಕೊಡಬೇಕು ಅಂತ ನಾನು ನಿಶ್ಚಯಿಸಿದ್ದೇನೆ. ಪುಷ್ಯ ನಕ್ಷತ್ರದ ದಿನದಂದು ನಿನಗೆ yuvaraja pattabhisheka ಮಾಡಲಾಗುತ್ತೆ ಅನ್ನುವ ವಿಚಾರವನ್ನು ಹೇಳ್ತಾ ರಾಜನಾಗಲು ಹೊರಟ ರಾಮನಿಗೆ ಕೆಲವೊಂದಷ್ಟು ಕಿವಿ ಮಾತುಗಳನ್ನು ದಶರಥ ಹೇಳ್ತಾನೆ. ಇದು ಕೂಡ ಬಹಳ ಅರ್ಥಪೂರ್ಣವಾಗಿದೆ. ಒಬ್ಬ ರಾಜನಾದವನು ಹೇಗಿರಬೇಕು, ರಾಜಧರ್ಮ ಎಂಥದ್ದು ಅನ್ನೋದನ್ನು ದಶರಥ ಹೇಳ್ತಾನೆ. ರಾಮ, ನೀನು ಸ್ವಭಾವತಃ ವಿನಯಶೀಲ, ಇನ್ನಷ್ಟು ವಿನಯಶೀಲನಾಗಿ ರಾಜ್ಯದ ಆಡಳಿತವನ್ನು ನಡೆಸು. ಜಿತೇಂದ್ರಿಯನಾಗಿ ಕಾಮಕ್ರೋಧಗಳಿಂದ ಹುಟ್ಟುವ ವ್ಯಸನಗಳನ್ನು ದೂರ ಮಾಡಿಕೋ ಅನ್ನೋದನ್ನು ದಶರಥ ಹೇಳ್ತಾನೆ. ರಾಮ ಸದ್ಗುಣಿ, ಇದೆಲ್ಲ ಈಗಾಗಲೇ ಇರುವಂಥದ್ದು, ಆದರೂ ಕೂಡ ತನ್ನ ಕರ್ತವ್ಯವನ್ನು ದಶರಥ ಮಾಡ್ತಾ ಇದ್ದಾನೆ. ಏನು ವ್ಯಸನಗಳು ಅನ್ನೋದನ್ನು ರಾಮಾಯಣದಲ್ಲಿ ಬಹಳ ವಿವರವಾಗಿ ಅದನ್ನು ವಿವರಿಸಿದ್ದಾರೆ. ಅದನ್ನು ಹೇಳ್ತೀನಿ. ಇದು ನಮಗೆ ಪಾಠ, ಇದೊಂಥರ ರಾಮನಿಗೂ ಅಲ್ಲ, ದಶರಥನಿಗೂ ಅಲ್ಲ. ರಾಮನಿಗೆ ಈಗಾಗಲೇ ಆತ ಜಿತೇಂದ್ರಿಯ, ಕಾಮಕ್ರೋಧಗಳಿಂದ ಬರಬಹುದಾಗಿರುವಂತಹ ಎಲ್ಲ ಏನು ಅರಿಷಡ್ ವರ್ಗಗಳನ್ನೆಲ್ಲ ನಿಯಂತ್ರಿಸಿದಾತ ರಾಮ. ಹಾಗಾಗಿ ಇದು ಪಾಠ ಯಾರಿಗೆ? ರಾಮನಿಗಲ್ಲ, ಇದು ನಮಗೆ ಪಾಠ. ಏನಂಥದ್ದು ಏಳು ವ್ಯಸನಗಳು ಯಾವುದು ಅಂತಂದರೆ, ಸ್ತ್ರೀಯರು, ಜೂಜು, ಬೇಟೆ, ಮದ್ಯ ಅಂದರೆ ಡ್ರಿಂಕ್ಸು, ಕಠಿಣವಾದ ಮಾತು, ಕಠೋರವಾಗಿ ಶಿಕ್ಷಿಸೋ ಅಂಥದ್ದು ಅಂದರೆ ವಿಪರೀತ ಕೆಟ್ಟ ಶಿಕ್ಷೆಯನ್ನು ಕೊಡೋ ಅಂಥದ್ದು, ಹಣದ ದುಂದುವೆಚ್ಚ. ಈ ಏಳು ರಾಜರ ವ್ಯಸನಗಳು, ದುರಭ್ಯಾಸಗಳು. ಇನ್ನು ಕಾಮ ಸಂಬಂಧವಾದ ವ್ಯಸನಗಳು ಹತ್ತು ಅಂತ ಹೇಳ್ತಾರೆ. ಯಾವುದದು ಅಂತಂದರೆ ಬೇಟೆ, ಜೂಜು, ಹಗಲು ನಿದ್ದೆ ಮಾಡೋದು, ನಿಂದೆ, ಸ್ತ್ರೀಯರಲ್ಲಿ ಆಸಕ್ತಿ, ಗರ್ವ, ನೃತ್ಯ ಗೀತ ವಾದ್ಯಗಳಲ್ಲಿ ಲೋಲುಪತೆ, ವ್ಯರ್ಥವಾಗಿ ಪ್ರವಾಸ ಮಾಡೋದು. ಇದು ಹತ್ತು ಕಾಮದಿಂದುಂಟಾಗುವ ವ್ಯಸನಗಳು. ಇದರಲ್ಲಿ ನೃತ್ಯ ಗೀತ ವಾದ್ಯಗಳಲ್ಲಿ ಲೋಲುಪತೆ ಅನ್ನುವಂಥದ್ದನ್ನು, ಇದೇನಿದು ನೃತ್ಯ ಗೀತ ಎಲ್ಲ ಒಳ್ಳೇದಲ್ವಾ ಅಂತ ಅನಿಸುತ್ತೆ. ಆದರೆ ಅದನ್ನು ಈಗಿನ ಕಾಂಟೆಕ್ಸ್ಟಿಗೆ ನಾವು ತಗೊಂಡ್ರೆ, ಈಗ ಪಬ್ಬು ಬಾರ್ಗಳಲ್ಲಿ ಹೋಗಿ ಕುಣಿತ ನೃತ್ಯ ಮಾಡ್ತಾರೆ. ಎಂತಹ ನೃತ್ಯ ಅದು? ಒಳ್ಳೆಯ ಟೇಸ್ಟ್ ಇದ್ದ ಅಲ್ಲ. ಇದಕ್ಕೆ ಇಂತಹ ಲೋಲುಪತೆಗಳಿಗೆ ಒಳಗಾಗಬಾರ್ದು. ಒಳ್ಳೆಯ ಸಾತ್ವಿಕ ಗೀತ ಗಾಯನಗಳಲ್ಲಿ ತೊಡಗಿಕೊಳ್ಳೋದು ಅತ್ಯುತ್ತಮ. ಆದರೆ ಇಂತಹ ಲೋಲುಪತೆಯ ನೃತ್ಯ ಗಾಯನಗಳಲ್ಲಿ ತೊಡಗಿಕೊಳ್ಳೋದು ನಿಷಿದ್ಧ ಅನ್ನುವಂಥದ್ದು. ಇನ್ನು ಕೋಪ ಸಂಬಂಧವಾದ ವ್ಯಸನಗಳು ಎಂಟು ಅಂತ ಹೇಳ್ತಾರೆ. ಏನದೆಲ್ಲ? ಚಾಡಿಯ ಮಾತನ್ನು ಕೇಳುವಂಥದ್ದು, ವಿಚಾರ ಮಾಡದೆ ದುಡುಕಿ ನುಗ್ಗಿ ನಿರ್ಧಾರವನ್ನು ತಗೊಳ್ಳೋ ಅಂಥದ್ದು, ದ್ರೋಹ ಬುದ್ಧಿ, ಬೇರೆಯವರಿಗೆ ಒಳ್ಳೆಯದಾಗೋದನ್ನು ದ್ವೇಷಿಸೋ ಅಂಥದ್ದು, ಅಯ್ಯೋ ಅವ್ರಿಗೆ ಒಳ್ಳೇದಾಗೋಯ್ತಲ್ಲ ಅಂತ ಹೇಳಿ ನಾವು ದ್ವೇಷ ಮಾಡುವಂಥದ್ದು, ಬೇರೆಯವರ ಗುಣಗಳಲ್ಲಿಯೂ ದೋಷಾರೋಪ ಮಾಡುವಂಥದ್ದು, ದುಂದು ವೆಚ್ಚ, ಮಾತಿನಲ್ಲಿಯೂ ಶಿಕ್ಷೆಯಲ್ಲಿಯೂ ಕಾಠಿಣ್ಯದಿಂದ ಇರುವಂಥದ್ದು. ಇವುಗಳು ಕೋಪದಿಂದಾಗಿ ಉಂಟಾಗುವಂತಹ ವ್ಯಸನಗಳು. ಇಷ್ಟೆಲ್ಲ ಹೇಳಿದ ನಂತರ ದಶರಥ ಇನ್ನೊಂದಷ್ಟು ಮಾತುಗಳನ್ನು ಹೇಳ್ತಾನೆ. ಅದು ಗೊತ್ತಿಲ್ಲದೆ ಇರುವಂಥದ್ದಲ್ಲ ರಾಮನಿಗೆ. ಶತ್ರು ರಾಷ್ಟ್ರದ ವಿಚಾರವನ್ನು ತಿಳಿದುಕೋ, ಹಾಗೆ ನೀನೇ ಖುದ್ದಾಗಿ ಹೋಗಿ ಜನರ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರ ಕೊಡು, ಜೊತೆಗೆ ನಿನ್ನ ಜೊತೆಗಿರುವಂತಹ ಮಂತ್ರಿಗಳು ಇವ್ರನ್ನೆಲ್ಲ ಚೆನ್ನಾಗಿ ಇಟ್ಟುಕೋ. ಯಾವಾಗ ಒಬ್ಬ ರಾಜ ಅತ್ಯದ್ಭುತವಾಗಿ ಈ ಥರ ಸ್ನೇಹಿತನ ರೀತಿಯಲ್ಲಿ ಚೆನ್ನಾಗಿ ಪರಿಪಾಲನೆಯನ್ನು ಮಾಡ್ತಾರಲ್ಲ, ಅಂತಹ ಪ್ರಜೆಗಳೆಲ್ಲರೂ ಕೂಡ ಬಹಳ ಆನಂದದಿಂದ ಇರ್ತಾರೆ ಅನ್ನೋದನ್ನು ದಶರಥ ಹೇಳ್ತಾನೆ. ಅದಾದ ನಂತರ ಈಗ ಸಭೆಯಲ್ಲಿ ಸ್ನೇಹಿತರೆಲ್ಲ ಇದ್ದಾರೆ, ಹಾಗೆ ಪ್ರಜೆಗಳಿದ್ದಾರೆ, ಎಲ್ಲರೂ ಕೂಡ ಹೊರಡ್ತಾರೆ ಅಲ್ಲಿಂದ. ಸ್ನೇಹಿತರು ಮೊದಲು ಹೋಗಿ, ರಾಮನ ಸ್ನೇಹಿತರು ಕೌಸಲ್ಯಗೆ ಹೋಗಿ ಹೇಳ್ತಾರಂತೆ, ಹೀಗೆ ರಾಮನ ಪಟ್ಟಾಭಿಷೇಕ ಅನ್ನೋದು ನಿರ್ಧರಿತ ಆಗಿದೆ ಅನ್ನೋದು. ಕೌಸಲ್ಯಗೆ ಬಹಳ ಸಂತೋಷ ಆಗುತ್ತೆ. ಅವಳು ಎಷ್ಟೋ ಕಾಲದಿಂದ ಈ ಸ ಈ ದಿನಕ್ಕೋಸ್ಕರ ಕಾಯ್ತಾ ಇರುವಂಥವಳು. ಕೌಸಲ್ಯೆ ಸುವರ್ಣ ನಾಣ್ಯಗಳನ್ನು, ನೂರಾರು ಹಸುಗಳನ್ನು, ಪಾರಿತೋಷಕಗಳನ್ನು ಎಲ್ಲವನ್ನ ಬಹುಮಾನವಾಗಿ ಕೊಡ್ತಾಳೆ. ಇಲ್ಲಿ ಶ್ರೀರಾಮ ದಶರಥನ ಬಳಿ ಆ ಕಿವಿ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ನಮಸ್ಕರಿಸಿ ರಥದಲ್ಲಿ ತನ್ನ ಅರಮನೆಗೆ ವಾಪಸ್ಸಾಗ್ತಾನೆ. ಅಲ್ಲಿದ್ದ ಪ್ರಜೆಗಳೆಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಿಗೆ ಹೋಗಿ ತಮ್ಮ ಇಷ್ಟ ದೇವತೆಗಳನ್ನು ನಮಸ್ಕರಿಸಿ ಪೂಜೆ ಮಾಡ್ತಾರಂತೆ. ಅಷ್ಟು ಖುಷಿಯ ಸಂಗತಿ ಎಲ್ರಿಗೂ ಕೂಡ. ರಾಮ ರಾಜನಾಗುವಂಥದ್ದು ಎಲ್ಲರಲ್ಲೂ ಕೂಡ ಆನಂದವನ್ನೇ ತುಂಬಿದೆ. ಇಲ್ಲಿಗೆ ಇವತ್ತಿನ ಕಥನವನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗೋದಕ್ಕೂ ಮೊದಲು ಈ ಕಥೆಯನ್ನು ಕೇಳಿದ ನಂತರ ಖಂಡಿತ ಶೇರ್ ಮಾಡಿ. ಯಾಕೆ ಅಂತಂದರೆ ರಾಮಾಯಣದ ಕಥೆ ಅನ್ನೋದು ಬರೀ ಕಥೆ ಅಲ್ಲ. ಇವತ್ತೇ ನೀವು ನೋಡಿದ್ರಿ ಎಷ್ಟೆಲ್ಲ ನಮಗೆ ಬೇಕಾದಂತಹ ವಿಚಾರಗಳಲ್ಲಿದ್ದು ವ್ಯಸನಗಳ ಬಗ್ಗೆ ಮಾತಾಡ್ತಾರೆ. ಹೀಗೆ ಬಹಳಷ್ಟು ನಮಗೆ ಬೇಕಾದಂತಹ ಒಬ್ಬ ವ್ಯಕ್ತಿಯ ಅಭ್ಯುದಯಕ್ಕೆ ಬೇಕಾಗಿರುವಂತಹ ಎಷ್ಟೋ ಸಂಗತಿಗಳು ಇರುವಂಥದ್ದು. ಹಾಗಾಗಿ ನೀವು ಕೇಳಿದ ನಂತರ ಇನ್ನೊಂದು ಹತ್ತು ಜನಕ್ಕೆ ಅದು ತಲುಪಿದ್ರೆ ಇನ್ನೂ ಉತ್ತಮ ಅಂತ ಹೇಳ್ತಾ ಇವತ್ತಿನ ಕಥನವನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.